ಎಲ್ರಿಗೂ ನಮಸ್ಕಾರ. ಹಿಂದಿನ ಕಾರ್ಯಕ್ರಮದಲ್ಲಿ ಕಿಡ್ನಿ ಸ್ಟೋನ್ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ರಿ. ಅದರಲ್ಲೂ ಕೂಡ ಒಂದು ಸಸ್ಯವನ್ನು ಪರಿಚಯ ಮಾಡಿಕೊಟ್ಟಿದ್ವಿ. ಇವತ್ತು ಯಾವ ಸಸ್ಯವನ್ನು ನಾವು ಪರಿಚಯ ಮಾಡ್ತೀರಿ ಅಂತ ಹೇಳಿದ್ರೆ ಅಮೃತ ಬಳ್ಳಿ. ಆಯುರ್ವೇದಿಕಲ್ಲಿ ಮುಖ್ಯವಾಗಿ ಬಳ್ಳಿ ಯಾವುದಪ್ಪ ಅಂತ ಹೇಳಿದ್ರೆ ಅಮೃತ ಬಳ್ಳಿ. ಎಲ್ರಿಗೂ ಕೂಡ ಪರಿಚಯ ಇರ್ತಕ್ಕಂಥದ್ದು ಅಮೃತ ಬಳ್ಳಿ. ಹಲವಾರು ಹೆಸರುಗಳಿದೆ. ಆ ಸಸ್ಯನ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಓ ಈ ಸಸ್ಯನ ಅಂತ ಹೇಳಿ. ಆ ಅಮೃತ ಬಳ್ಳಿ ಪರಿಚಯನ ಮಾಡಿಸ್ತಾ ಇವತ್ತಿನ ಕಾರ್ಯಕ್ರಮ ಯಾವುದ್ಯಾವುದಕ್ಕೆ ಉಪಯೋಗ ಬರುತ್ತೆ, ಯಾವ್ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನಾವು ಹೇಳೋದಕ್ಕೆ, ನಮಗೆ ತಿಳ್ಕೊಂಡಿರೋಷ್ಟು ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಅಮೃತ ಬಳ್ಳಿ ಅಂದ ಕೂಡಲೇ ಅದು ಕೆಲವರು ಆಯುರ್ವೇದಿಕ್ಕಲ್ಲಿ ಒಂದು ಅಮೃತ ಇದ್ದಾಗೆ ಅಂತ ಹೇಳ್ತಾರೆ. ಆಯುರ್ವೇದಿಕ್ ಸಸ್ಯಗಳು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಕೆಲವರು ನಮ್ಮ ಹತ್ರ ಪ್ರಶ್ನೆ ಹೇಳ್ತಾರೆ, ಆಯುರ್ವೇದಿಕ್ ಸಸ್ಯಗಳಲ್ಲಿ ಅಡ್ಡ ಪರಿಣಾಮ ಇದೆಯೋ ಅಥವಾ ಇಲ್ವೋ ಅಂತ. ಖಂಡಿತವಾಗಿ ಆಯುರ್ವೇದಿಕ್ ಸಸ್ಯಗಳಲ್ಲಿ ಅಡ್ಡ ಪರಿಣಾಮ ಇದೆ. ಯಾಕಂದರೆ ಆ ಪ್ರಮಾಣಗಳನ್ನು ನಾವು ವೈದ್ಯರ ಸಲಹೆಯಿಂದ ತಿಳ್ಕೊಂಡು ನಾವು ತೊಗೊಬೇಕಾಗ್ತದೆ. ಆ ಅಮೃತ ಬಳ್ಳಿ ಬಗ್ಗೆ ನಾವು ಇವತ್ತು ಪರಿಚಯ ಮಾಡ್ತೀರಿ. ಅದರಲ್ಲಿ ಏನೇ ಯಾವ್ಯಾವ ರೀತಿ ಅಡ್ಡ ಪರಿಣಾಮಗಳು ಬೀರ್ತದೆ ಅಂತ, ಯಾವ್ಯಾವ ರೋಗಗಳಿಗೆ ಯಾವ್ಯಾವ ಒಂದು ಮೂಲಿಕೆಗಳು ಅಂತ ಒಂದು ನಮ್ಮ ಹಿರಿಯರು, ನಮ್ಮ ಪೂರ್ವಜರು, ನಮ್ಮ ವೈದ್ಯರುಗಳು ಅದನ್ನು ಪ್ರಮಾಣಗಳು ಅಂತ ಮಾಡಿದ್ದಾರೆ. ಯಾವ್ಯಾವ ರೋಗಕ್ಕೆ ಎಷ್ಟೆಷ್ಟು ಪ್ರಮಾಣ ಅಂತ ಅದೇ ರೀತಿ ಪ್ರಮಾಣವನ್ನು ನಾವು ತೊಗೊಬೇಕಾಗ್ತದೆ. ಇವತ್ತು ಅಮೃತ ಬಳ್ಳಿ ಚೂರ್ಣವನ್ನು ಎಲ್ಲರೂ ಕೂಡ, ಕೆಲವರು ಎಲ್ಲರೂ ಅನ್ನೋದಕ್ಕಿಂತ ಕೆಲವರು ಪ್ರತಿನಿತ್ಯ ಅದನ್ನು ಕಾಯಿಸೋದು, ಕುದಿಸೋದು, ಕಷಾಯ ಮಾಡ್ಕೊಂಡು ಕುಡಿಯೋದು, ಕಾಯಿಸೋದು, ಕುದಿಸೋದು, ಕಷಾಯ ಮಾಡಿ ಪ್ರತಿನಿತ್ಯ ಕಾಲೊಟ್ಟೆಲಿ ಕುಡಿಯೋದು, ಮತ್ತು ರಾತ್ರಿ ಮಲಗೋ ಕುಡಿಯೋದು, ಆ ರೀತಿ ಪ್ರಮಾಣವನ್ನು ತಿಳ್ಕೊಂಡೇ ಮಾಡ್ದಿರ ಮಾಡಿದ್ರೆ ನಮ್ಮ ಕಿಡ್ನಿ ಮೇಲೆ ಅಡ್ಡ ಪರಿಣಾಮ ಬೀರುತ್ತಂಥದ್ದು ಖಚಿತ ಅಂತ ನಾವು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ಇವತ್ತು ಅಮೃತ ಬಳ್ಳಿಯನ್ನು ಸೇವನೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಅಮೃತ ಬಳ್ಳಿ ನಾವು ಒಂದು ಹಾಡು ಭಾಷೆಯಲ್ಲಿ ಹೇಳ್ತೀವಿ, ಅಮೃತ ಬಳ್ಳಿ ಕಡ್ಗಿ ಕಡ್ಡಿಗಳು ಅಂತ ಹೇಳ್ತೀವಿ. ಅದನ್ನು ಅವರ ಕೈಯಲ್ಲಿ ಒಂದು ಉದಾಹರಣೆಗೆ ನಮ್ಮ ಮುಂದೆ ಇರ್ತಕ್ಕಂಥ ಕಡ್ಡಿಯನ್ನು ತೋರಿಸ್ತಿದ್ದೀವಿ. ಇವತ್ತು ನೋಡಿ, ಒಂದು ಇದನ್ನು ಕಡ್ಡಿ ಅಂತ ಅನ್ಕೋಣ, ನಾವು ಉದಾಹರಣೆಗೆ ಮಾತ್ರ ಹೇಳ್ತಿರೋದು. ಇದನ್ನು ಒಂದು ಗೇಣು, ಒಂದು ಗೇಣಲ್ಲಿ ಅರ್ಧ ಗೇಣು, ಅರ್ಧ ಗೇಣು ಅಂತ ಹೇಳ್ತೀರಿ ನಮ್ಮ ಬ ಆಡು ಭಾಷೆಯಲ್ಲಿ. ಅದನ್ನು ಚೆನ್ನಾಗಿ ಒಂದು ಬಿಸಿ ನೀರಲ್ಲಿ ಕುದಿಸಿ ಅದನ್ನು ಕಷಾಯ ತೊಗೊಳ್ತಕ್ಕಂಥದ್ದು. ಅದು ಎಷ್ಟು ನೀರಿಗೆ ಎಷ್ಟು ಹಾಕ್ಬೇಕು ಗುರುಗಳೇ ಅಂತ ಹೇಳಿದ್ರೆ, ಒಂದು ಗ್ಲಾಸ್ ನೀರಿಗೆ, ನಾವು ನೀರಿನ ಲೋಟ ಅಂತ ಹೇಳ್ತೀವಿ, ಆ ನೀರಿನ ಲೋಟದಲ್ಲಿ ಒಂದು ಗ್ಲಾಸ್ ನೀರಿಗೆ ಅದನ್ನು ಅರ್ಧ ಆಗೋವರೆಗೂ ಕುದಿಸ್ಬೇಕು. ಕುದಿಸ್ಬಿಟ್ಟು ಅದರಲ್ಲಿ ಪ್ರತಿನಿತ್ಯ ಅರ್ಧ ಗ್ಲಾಸು ಮತ್ತು ಸಂಜೆ ಅರ್ಧ ಗ್ಲಾಸ್ ತೊಗೊಬೇಕು. ಯಾರು ತೊಗೊಬೇಕಪ್ಪ ಅಂತ ಹೇಳಿದ್ರೆ, ಈ ರೋಗ ನಿರೋಧಕ ಶಕ್ತಿ ಕಮ್ಮಿ ಕುಗ್ಗಿರುತ್ತಲ್ಲ ಅಂಥವ್ರು ಸಾಧಾರಣ ತೊಗೊಬೋದು. ಇದು ಯಾವುದೇ ಒಂದು ರೀತಿ ಅಡ್ಡ ಪರಿಣಾಮ ಬೀರೋದಿಲ್ಲ. ಇದು ಅಡ್ಡ ಪರಿಣಾಮ ಯಾರಿಗೆ ಬೀರುತ್ತೆ? ಕಿಡ್ನಿಗಳಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಅಮೃತ ಬಳ್ಳಿಯನ್ನು ಸೇವನೆ ಮಾಡಬೇಡಿ. ಅಕಸ್ಮಾತ್ ಏನಾದರೂ ನೀವು ಸೇವನೆ ಮಾಡಲೇಬೇಕಪ್ಪ ಅಂತ ಹೇಳಿದಾಗ ನೀವು ವೈದ್ಯರ ಸಲಹೆ ಪಡ್ಕೊಂಡು ನೀವು ಧಾರಾಳವಾಗಿ ಅಮೃತ ಬಳ್ಳಿಯ ಸೇವನೆ ಮಾಡ್ಬೋದು. ಮತ್ತು ಇದನ್ನು ಅಮೃತ ಬಳ್ಳಿ ಹಲವಾರು ಕಾಯಿಲೆಗಳಿಗೆ ಉಪಯೋಗ ಬರುತ್ತೆ. ಇನ್ನು ಮುಂದಕ್ಕೆ ಯಾವ ಯಾವ ಕಾಯಿಲೆಗೆ ಉಪಯೋಗ ಬರುತ್ತೆ, ಯಾವ್ಯಾವ ರೀತಿ ಉಪಯೋಗಿಸ್ಬೋದು ಅಂತ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇವತ್ತಿನ ಅಮೃತ ಬಳ್ಳಿ ಪರಿಚಯ ಮಾಡಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ತೆ.